So guys, welcome back with another videos and date ವಿಷಯಕ್ಕೆ ಬರ್ತೀನಿ. ತ್ರಿವಿಕ್ರಮ್ ಮತ್ತು ಭವ್ಯ ವಿಷಯಕ್ಕೆ ಸಂಬಂಧಪಟ್ಟಂಗೆ ಒಂದಿಷ್ಟು ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇತ್ತು. ಅದೆಲ್ಲದಕ್ಕೂ ಕೂಡ ಇವಾಗ ಕ್ಲಿಯರ್ ಆಗಿ ಚೈತ್ರ ಅವರು ಒಂದು ನ್ಯೂಸ್ ಚಾನಲ್ ಇಂಟರ್ವ್ಯೂನಲ್ಲಿ ಕ್ಲಿಯರ್ ಆಗಿ ಒಂದು ಕ್ಲಾರಿಟಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಕೇಳ್ಕೊಬೇಡ, ಆಮೇಲೆ ಮಾತಾಡೋಣ ಬನ್ನಿ.
ಭವ್ಯ ಹತ್ರ ತ್ರಿವಿಕ್ರಮಣ ಏನ್ ಮಾತಾಡಿದ್ರು, ಮಾತಾಡಿ ಮುಗಿಸ್ಕೊಂಡು ಬಂದ್ಮೇಲೆ ಇಡೀ ರಾತ್ರಿ ನಾನು ತ್ರಿವಿಕ್ರಮಣ ಕುತ್ಕೊಂಡು ಮಾತಾಡಿದೀವಿ.
ಸೊ ಇಲ್ಲಿ ಯಾವ ವಿಷಯದ ಬಗ್ಗೆ ಅಂದರೆ ತ್ರಿವಿಕ್ರಮ್ ಅವರು ಭವ್ಯಗೌಡರಿಗೆ ಪ್ರಪೋಸ್ ಮಾಡಿದ್ದಾರೆ ಅನ್ನೋ ಒಂದು ವಿಷಯ ಬಂತು ನೋಡಿ, ಅದ್ರ ಬಗ್ಗೆ ಹೇಳ್ತಿರುವಂಥದ್ದು. ಎಷ್ಟೋ ಜನಕ್ಕೆ ಗೊತ್ತೇ ಇರಲಿಲ್ಲ, ಇವಾಗ ಗೊತ್ತಾಗ್ತದೆ. ಎಲ್ಲ ಕಮೆಂಟ್ ಸೆಕ್ಷನಲ್ಲಿ ಬ್ರೋ ಇದು ನಿಜನ ನಿಜನ ಅಂತ ಕೇಳ್ತಿದ್ದೀರಾ. ಆ್ಯಕ್ಚುಲಿ ವಿಡಿಯೋ ಮಾಡಿದ್ದೀನಿ, ಹೋಗಿ ತೆಗೆದು ನೋಡಿ. ಯಾವ ಎಪಿಸೋಡ್ ಅಂತ ಕೂಡ ತುಂಬ ಜನ ಕೇಳ್ತಿದ್ರಿ. ಶನಿವಾರದ ಎಪಿಸೋಡ್ ಇದೆಯಲ್ಲ, ಅದನ್ನು ತೆಗೆದು ನೋಡಿ, ಅಲ್ಲೇ ಇದೆ. ಅವರಿಬ್ಬರು ಮಾತಾಡೋದು ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಅರ್ಥ ಆಗಲ್ಲ ಅನ್ನೋದು ಬಿಟ್ಟರೆ ಇನ್ನು ಮಿಕ್ಕಿದೆಲ್ಲ ಕ್ಲಿಯರಾಗಿ ಅರ್ಥ ಆಗುತ್ತೆ. ನೋಡಿ, ಸಖತ್ತಾಗಿದೆ. ವಿಡಿಯೋ ಕೂಡ ಮಾಡಿದ್ದೀನಿ, ಚೆಕ್ ಮಾಡಿ.
ನನಗೆ ನಾವು ಕೂತ್ ಮಾತಾಡೋಕೆ ಶುರು ಮಾಡಿದ್ರೆ ಇಡೀ ರಾತ್ರಿ ಮಾತಾಡ್ತೀವಿ.
ಇವಾಗ ನೋಡಿ, ಎಷ್ಟೋ ಸಲ ನಮಗೆ ಬಿಗ್ ಬಾಸ್ ಯಾವ ಥರ ತೋರಿಸ್ತಾರೆ ಅಂದರೆ ತ್ರಿವಿಕ್ರಮು ಮತ್ತು ಚೈತ್ರಕ್ ಅವ್ರಿಗೆಲ್ಲ ಆಗಿ ಬರಲ್ಲ, ಅವ್ರಿಗೆ ಮಧ್ಯದಲ್ಲಿ ಏನು ಮಾತುಕತೆನೇ ಆಗಲ್ವೇನೋ ಅನ್ನೋ ರೀತಿನೇ ಎಷ್ಟೋ ಜನದ ಅದೇ ರೀತಿ ಕತೆ ಆಗ್ತಿರೋದು. ಆದರೆ ಇಲ್ಲಿ ಸತ್ಯ ಏನಪ್ಪ ಅಂದರೆ ಇವರು ಎಷ್ಟೋ ಗಂಟೆಗಳ ಜೊತೆಲಿ ತುಂಬ ವಿಷಯಗಳನ್ನ ಶೇರ್ ಮಾಡ್ಕೊಂಡಿರ್ತಾರೆ. ಇವಾಗ ಈ ಥರ ವಿಷಯಗಳನ್ನ ಶೇರ್ ಮಾಡ್ಕೊಂಡಿದ್ದಾರೋ ಅದೇ ರೀತಿ ಬೇರೆ ವಿಷಯಗಳನ್ನು ಕೂಡ ಬೇರೆ ಸ್ಪರ್ಧಿಗಳು ಬೇರೆಯವ್ರ ಜೊತೆ ತುಂಬ ಶೇರ್ ಮಾಡ್ಕೊಂಡಿರ್ತಾರೆ. ಆದರೆ ನಮಗೆ ಅದನ್ನು ತೋರಿಸಲ್ಲ. ಸೊ ಆಗ ನಾವೇನು ಅನ್ಕೋತೀವಿ ಅಂದರೆ, ಓ ಇವ್ರು ಇವ್ರ ಜೊತೆ ಚೆನ್ನಾಗಿಲ್ಲ, ಇವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಲ್ಲ, ನಾವೇ ಕಲ್ಪನೆ ಮಾಡ್ಕೋತೀವಿ. ಆ್ಯಂಡ್ ಇಲ್ಲಿ ಬಿಗ್ ಬಾಸ್ ಅವರು ಎಡಿಟಿಂಗಲ್ಲಿ ಆಟ ಆಡ್ತಾರೆ, ಅದನ್ನು ಅರ್ಥ ಮಾಡ್ಕೊಳ್ದಂಗೆ ಜನ ಜಡ್ಜ್ ಮಾಡಿ ಅವ್ರನ್ನ ರಾಂಗಾಗಿ ತಪ್ಪಾಗಿ ತಿಳ್ಕೊಂಡು ಹೋಗ್ತಾರೆ ಅಷ್ಟೇ.
ಸೊ ಅವಾಗ ಅದನ್ನ ಹೇಳಿದ್ರು, ಅಕ್ಕ ನಾನು ಇಷ್ಟು ದಿನದ ನಂತರ ಭವ್ಯಗೆ ಹೇಳಿದೀನಿ, ಆಟ
ಅಂದರೆ ಆಲ್ರೆಡಿ ಪ್ರೀತಿ ಇತ್ತು ಅನ್ನೋದು ಕನ್ಫರ್ಮ್ ಆಗ್ತದೆ. ಸೊ ಇವಾಗ ತ್ರಿವಿಕ್ರಮ್ ಅವ್ರಿಗೆ ಭವ್ಯವ್ರ ಮೇಲೆ ಪ್ರೀತಿ ಇತ್ತು, ಅದನ್ನು ಕೂಡ ಹೇಳ್ಕೊಂಡಿದ್ದಾರೆ. ಸೊ ಇಂಟ್ರೆಸ್ಟಿಂಗ್ ಗೈಸ್, ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್?
ಅಡ್ಡ ಆಗಬಾರ್ದು ಅನ್ನೋ ಕಾರಣಕ್ಕೆ ಅಕ್ಕ.
ಆ್ಯಂಡ್ ತುಂಬ ಜನ ಒಂದಿಷ್ಟು ಒಪಿನಿಯನ್ ಇದೆ ತ್ರಿವಿಕ್ರಮ್ ಅವರು ಹಂಗೆ ಹಿಂಗೆ ಭವ್ಯವ್ರ ವಿಷಯದಲ್ಲಿ ಹಾಗೆ ಅಂತ. ಆ ಥರ ಏನಿಲ್ಲ, ತ್ರಿವಿಕ್ರಮ್ ಅವರು ಆ್ಯಕ್ಚುಲಿ ತುಂಬ ಕ್ಲಾರಿಟಿ ಇಟ್ಕೊಂಡೇ ಆಟ ಆಡ್ತಿದ್ದಾರೆ. ಕೆಲವು ವಿಷಯಗಳು ಆ ಕಡೆ ಈ ಕಡೆ ಹೋಗೇ ಹೋಗುತ್ತೆ, ಯಾಕಂದ್ರೆ ನಾವು ಸಿಚುವೇಷನ್ನ ತುಂಬ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಹಾಗಾಗಿ ಅದನ್ನು ಬಿಟ್ಟರೆ ತ್ರಿವಿಕ್ರಮ್ ಭವ್ಯ ತುಂಬ ಮೆಚೂರಾಗಿ ಆಟ ಆಡ್ಕೊಂಡು ಹೋಗ್ತಿದ್ದಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಅವ್ರು ಪರ್ಸ್ನಲಿ ತುಂಬ ವಿಷಯಗಳು ಇಷ್ಟ ಆಗೋದು ನಾನು ತುಂಬ ಸಲ ಹೇಳಿದ್ದೀನಿ. ಯಾವುದಪ್ಪ ಅಂದರೆ ಆಟಕ್ಕೆ ಅವರ ಫ್ರೆಂಡ್ಶಿಪ್ನ ತರ್ತಿರ್ಲಿಲ್ಲ, ಅವರ ಒಂದು ಫೀಲಿಂಗ್ಸ್ನ ತರ್ತಿರ್ಲಿಲ್ಲ, ಅದು ಬೆಸ್ಟ್ ಇತ್ತು.
ಆಟಕ್ಕೆ ಅಡ್ಡ ಆಗಬಾರ್ದು, ಆಗೋದಿಲ್ಲ ಅಕ್ಕ. ಮನೆಯಿಂದ ಆಚೆ ಹೋದ್ಮೇಲೂ ನಾನೊಂದು ವಾರ ಸಮಯ ಕೊಡ್ತೀನಿ, ಅಲ್ಲಿಂದ ಆಚೆಗೆ ಏನಾಗತ್ತೆ ಗೊತ್ತಿಲ್ಲ. ಅಂದ್ರೆ ಅವರಿಬ್ರು
ಸೊ ಇಲ್ಲಿ ಕ್ಲಿಯರಾಗಿ ತ್ರಿವಿಕ್ರಮ್ ಅವರು ವೇಟ್ ಮಾಡೋಕ್ಕೆ ರೆಡಿ ಇದ್ದಾರೆ. ಆ್ಯಂಡ್ ಭವ್ಯವರು ಕೂಡ ವೇಟ್ ಮಾಡೋಕ್ಕೆ ಹೇಳಿರೋದು ನಮ್ಗೆ ಅಲ್ಲಿ ಕೇಳಿಸ್ಕೊಂಡು ನಾವೇ. ಸೊ ಇವಾಗ ಹೊರಗಡೆ ಬಂದಮೇಲೆ ಇದಕ್ಕೊಂದು ಫೈನಲ್ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ನಿಮ್ಗೆ ಅನಿಸುತ್ತೆ ಗೈಸ್? ನನ್ನ ಪ್ರಕಾರ ಟೈಮ್ ತೊಗೋಬೇಕು ಅಂತ ಅನಿಸುತ್ತೆ. ಹೌದು, ತುಂಬ ಜನ ಕಮೆಂಟ್ ಸೆಕ್ಷನ್ ಕೂಡ ಹೇಳಿದ್ರಿ, ಇಲ್ಲ ಬ್ರೋ ಆ ಥರ ಪಡೋದು ಬೇಡ, ಟೈಮ್ ತೊಗೊಂಡು ಡಿಸಿಷನ್ ತೊಗೊಳ್ಳಿ. ಬಿಗ್ ಬಾಸ್ ಮನೆ ಬೇರೆ, ಹೊರಗಡೆ ಹೋದಾಗ ಬೇರೆ ಕತೆಗಳು ಬರುತ್ತೆ. ಇವಾಗ ಜೊತೆಲಿದ್ದಾರೆ, ಎಷ್ಟು ದಿನ ಇದ್ದಾರೆ, ಹಾಗೆ ಒಂದಿಷ್ಟು ಫೀಲಿಂಗ್ಸ್ ಬಂದೇ ಬರುತ್ತೆ. ಬಟ್ ಹೊರಗಡೆ ಹೋದಾಗಲೂ ಇದೇ ರೀತಿ ಇರುತ್ತೆ, ಅದನ್ನು ಡಿಸೈಡ್ ಮಾಡ್ಕೋಬೇಕು. ಯಾಕಂದರೆ ಆಲ್ರೆಡಿ ನೋಡಿದ್ದೀವಿ ಎಷ್ಟೋ ಸಂಬಂಧಗಳು ಯಾವ ಥರ ಆಗ್ತಿದೆ ಏನು ಕತೆ ಅಂತ. ಸೊ ಆ ರೀತಿ ಆಗೋದು ಬೇಡ ಅನ್ನೋ ರೀತಿ ಹೇಳ್ತಾಯಿದ್ರು. ಅದರಲ್ಲೂ ಒಂದು ಕೂಡ ಸತ್ಯ ಇದೆ ಅಂತ ಅನಿಸ್ತು ನನಗೂ ಕೂಡ. ಆ್ಯಂಡ್ ಇವರಿಬ್ಬರು ಕೂಡ ಮೆಚುರಿಟಿ ಇರೋಂಥವ್ರೆ, ಹೊರಗಡೆ ಬಂದು ತಾಳ್ಮೆಯಿಂದ ಫ್ಯಾಮಿಲಿ ಜೊತೆ ಕೂಡ ಸ್ವಲ್ಪ ಡಿಸ್ಕಷನ್ ಮಾಡಿ ಎಲ್ಲ ಓಕೆ ಆಯಿತು ಅಂದರೆ ಓಕೆ ಅಂದರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಫ್ರೆಂಡ್ಶಿಪ್ ಕೂಡ ತುಂಬ ಚೆನ್ನಾಗಿದೆ, ಅದನ್ನೇ ಕಂಟಿನ್ಯೂ ಮಾಡಿ ಕೂಡ ಚೆನ್ನಾಗಿರುತ್ತೆ. ಯಾವುದೇ ಕಾರಣಕ್ಕೂ ಇವಾಗ ಕೆಲವೊಂದು ಆಗುತ್ತಲ್ಲಪ್ಪ, ಆ ಥರ ಆಗೋದು ಬೇಡ. ಹಾಗಾಗಿ
ಮುಂಚೆನೂ ಆ, ಪರಿಚಯ ಇದ್ದಿದ್ದು ಅದನ್ನ ಮನೆಯಲ್ಲೂ ಅವ್ರು ಮಾತಾಡಿದ್ದಾರೆ.
ಹಾ
ಅಂದ್ರೆ ಈ ಪ್ರೀತಿ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಆಗಿದ್ದಂತ ಅಥವಾ ಮುಂಚೆನೆ ಆ ಕ್ರಶ್ ಅನ್ನೋದು ಏನಾದ್ರು ಇರುತ್ತಲ್ಲ, ಆತರ ಏನಾದ್ರು ಆಗಿತ್ತ?
ಚೆನ್ನಾಗಿದೆ.
ನಾನು ಅದನ್ನ ಕೇಳಿದ್ದೇನೆ, ಒಂದ್ ಒಂದಷ್ಟು ಬೇರೆ ಬೇರೆ ಚರ್ಚೆಗಳಾಗಿದೆ.
ಸೊ ಇಲ್ಲಿ ಚೈತ್ರಕ ತುಂಬ ವಿಷಯಗಳನ್ನ ಬಿಟ್ಕೊಡಲ್ಲ ಅವ್ರ ಪರ್ಸ್ನಲ್ ವಿಷಯಗಳಂತ. ಬಟ್ ಇಲ್ಲಿ ತ್ರಿವಿಕ್ರಮ್ ಮತ್ತು ಭವ್ಯ ಹೊರಗಡೆ ಗೊತ್ತಿರೋ ಗೊತ್ತಿರೋರೆ. ಆ್ಯಂಡ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ ಸುದೀಪ್ ಅಣ್ಣ ತುಂಬ ಸಲ ರೇಗಿಸ್ತಾ ಇದ್ರು, ಓಕೆನಾ. ಯಾವುದಕ್ಕೆ ಅಂದರೆ ಇದೇ ಕಾರಣಗಳಿಗೋಸ್ಕರನೇ ತುಂಬ ರೇಗಿಸ್ತಾ ಇದ್ದಿದ್ದು ತ್ರಿವಿಕ್ರಮ್ ಮತ್ತು ಭವ್ಯನ. ಸೊ ಅವ್ರಿಗೆಲ್ಲ ಕೂಡ ತುಂಬ ವಿಷಯಗಳು ಗೊತ್ತಿದೆ. ಆ್ಯಂಡ್ ತ್ರಿವಿಕ್ರಮ್ ಮತ್ತು ಸುದೀಪ್ ಅಣ್ಣ ಒಟ್ಟಿಗೆ ಕ್ರಿಕೆಟ್ ಕೂಡ ಆಡ್ತಾರೆ. ಸೊ ನಿಮ್ಗೆ ಕೂಡ ಗೊತ್ತಿರೋಂಥದ್ದೇ. ಸೊ ಸುದೀಪ್ ಅಣ್ಣಗೂ ಕೂಡ ತುಂಬ ವಿಷಯಗಳು ತ್ರಿವಿಕ್ರಮ್ ಬಗ್ಗೆ ಗೊತ್ತಿದೆ. ಹಾಗಾಗಿನೇ ಅಷ್ಟೊಂದು ರೇಗಿಸ್ತಾ ಇದ್ದಂಥದ್ದು. ಇವರು ಸ್ವಲ್ಪ ಬಿಟ್ಕೊಟ್ಟಿರಲಿಲ್ಲ ಅಷ್ಟೇ ವಿಷಯಗಳನ್ನ. ಒಟ್ಟಿನಲ್ಲಿ ಒಳ್ಳೆ ಜೋಡಿನೇ, ಅದೇ ಸ್ವಲ್ಪ ತಾಳ್ಮೆಯಿಂದ ವೇಟ್ ಮಾಡಿ ಡಿಸಿಷನ್ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅನ್ಸುತ್ತೆ. ಕಾದ್ ನೋಡೋಣ ಏನು ಮಾಡ್ತಾರೆ ಏನು ಕತೆ ಅಂತ. ಒಟ್ಟಿನಲ್ಲಿ ಇನ್ನೂ ಟೈಮ್ ಇದೆ. ಬಟ್ ತುಂಬ ಜನಕ್ಕೆ ಅನ್ಸ್ಬೋದು ಈ ಟೈಮಲ್ಲಿ ಬೇಡ ಅಂತ, ಯಾಕಂದರೆ ಈ ಟೈಮಲ್ಲಿ ಹೇಳ್ಕೊಬಾರ್ದಾಗಿತ್ತು ಅನ್ನೋ ಒಂದು ಒಪಿನಿಯನ್ ಕೂಡ ಇದೆ. ಸಮ್ಟೈಮ್ಸ್ ಹೌದಲ್ವಾ ಅಂತ ಅನ್ಸುತ್ತೆ, ಯಾಕಂದರೆ ಹತ್ರ ಬರ್ತಾರಿಂದ ಇದಕ್ಕೆ ಬೇರೆ ಕತೆಗಳನ್ನ ಕಟ್ತಾರೆ ತುಂಬ ಜನ. ಸೊ ಅದೊಂದು ಸ್ವಲ್ಪ ಬೇಜಾರೆ. ಆದರೆ ಅವ್ರು ಜೆನ್ಯೂನ್ ಆಗಿ ಇರೋದನ್ನೇ ಹೇಳ್ಕೊಂಡಿದ್ದಾರೆ, ನಾನು ಯೂಸ್ ಮಾಡ್ಕೋತೀನಿ ಅನ್ನೋದು ಕೂಡ ಕ್ಲಿಯರಾಗಿ ಹೇಳಿದ್ದಾರೆ. ಸೊ ಅಲ್ಲಿ ತ್ರಿವಿಕ್ರಮ್ ಏನು ಭವ್ಯವ್ರನ್ನ ಯೂಸ್ ಮಾಡ್ಕೋತಿಲ್ಲ, ಅಥವಾ ಭವ್ಯ ಯಾರು ತ್ರಿವಿಕ್ರಮ್ನ ಯೂಸ್ ಮಾಡ್ಕೋತಾರೆ, ಇಲ್ಲಿ ಯಾರು ಯಾರನ್ನೂ ಯೂಸ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ. ಬಟ್ ಜನ ಅದನ್ನು ಆ ಥರ ಪೋರ್ಟ್ರೇಟ್ ಮಾಡ್ತಾರೆ ಅಷ್ಟೇ. ಎಲ್ಲರೂ ಆನೆಸ್ಟ್ ಆಗಿದ್ದಾರೆ, ಅವ್ರ ಆಟಗಳನ್ನ ಆಡ್ಕೊಂಡು ಹೋಗ್ತಿದ್ದಾರೆ ಅಷ್ಟೇ. ಗೇಮ್ ಅಂತ ಬಂದಾಗ ಕೆಲವು ಸಿಚುವೇಶನ್ ಅಂತ ಬಂದಾಗ ಕೆಲವೊಂದು ರಿಯಾಕ್ಷನ್ಗಳಾಗುತ್ತೆ ಅನ್ನೋದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ತೊಂದರೆಗಳಿಲ್ಲ. ಏನೋ ಒಳ್ಳೇದಾಗಲಿ ಅಷ್ಟೇ. ಅದ್ರ ಜೊತೆಗೆ ಇಲ್ಲಿ ಚೈತ್ರ ಹೇಳೋರ ಪ್ರಕಾರ ತುಂಬ ವಿಷಯಗಳ ಚರ್ಚೆ ಆಗಿರೋದಂತೂ ಕನ್ಫರ್ಮು. ಸೊ ಹೇಗೆ ತ್ರಿವಿಯವರ ಫ್ಯಾನ್ಸ್ ಕಡೆ ಎಷ್ಟು ಖುಷಿ ಆಗ್ತಿದೆ, ಏನು ಕತೆ. ಆ್ಯಂಡ್ ಇವತ್ತಿನ ಎಪಿಸೋಡ್ ಒಂದಿಷ್ಟ ಆಗಿದೆ, ಅದಿರಲಿ, ಅದೇನು ದೊಡ್ಡ ವಿಷಯ ಅಲ್ಲ. ಈ ಥರ ತುಂಬ ವಿಷಯಗಳು ನೋಡ್ಬಿಟ್ಟಿದ್ವಿ, ಅದೇನು ದೊಡ್ಡದಾಗಲ್ಲ. ಒಟ್ನಲ್ಲಿ ಏನಪ್ಪ ಹೇಳೋದಂದರೆ ಒಳ್ಳೇದಾಗಲಿ, ಖುಷಿಯಾಗಿರಲಿ, ಸ್ವಲ್ಪ ನಿಧಾನಕ್ಕೆ ತಾಳ್ಮೆಯಿಂದ ನಿರ್ಧಾರ ತಗೊಳ್ಳಿ, ಬೇಗ ಆ ಥರ ಮಾಡೋದು ಬೇಡ ಅಷ್ಟೇ. ಸೊ ನಿಮಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.